ನಿಮ್ ನೀವು ಡಿಸೈಡ್ ಮಾಡಲ್ಲ ಪಬ್ಲಿಕ್ ಸೇಫ್ಟಿಗೆ ಏನಿದೆ.
ಅಲ್ಲ, ನೀವೇನ್
ಪಬ್ಲಿಕ್
ಅಲ್ಲ, ಒಳಗಡೆ
ನೀವೇನ್ ಡಿಸೈಡ್ ಮಾಡ್ತೀರ ಅದು ಫೈನಲ್.
ಸೇಫ್ಟಿಗೋಸ್ಕರ ನಾನು ಒಳಗಡೆ ಬಿಡಲ್ಲ.
ಪಬ್ಲಿಕ್ ಇದ್ದಾರಾ, ನೀವು ಇಬ್ಬರು
ಪಬ್ಲಿಕ್ ಬಗ್ಗೆ ಏನು ಇದಿಲ್ಲ.
ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಅಲ್ಲಿ ಬರೆದು ನಮಗೆ ಕಂಪ್ಲೇಂಟ್ ಕೊಡಿ.
ಆಫೀಸರ್ಗಳಿದ್ದೀರಾ?
ಮಾತಾಡ್ಲಿಕ್ಕೆ ಹೇಳ್ತೇವೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ,
ಇಲ್ಲ ಇಲ್ಲಿ ಕೇಳ್ರಿ,
ಮಾತಾಡ್ಲಿಕ್ಕೆ
ಮಾತಾಡ್ಲಿಕ್ಕೆ ಬರ್ತಿದ್ವಿ.
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಆಮೇಲೆ ಮಾತಾಡಿವ್ರಂತೆ.
ಕಾನೂನಲ್ಲಿ ಏನು ಪ್ರಾವಿಧಾನ ಇಲ್ಲ.
ಏನ್ ಮಾಹಿತಿ ಕೊಡಬೇಕು ಸೀನಿಯರ್ ಆಫೀಸರ್ಸ್ ಕೊಡ್ತಾರೆ.
ಪೇಪರಲ್ಲಿ ಕೊಟ್ಟು ಮಾತಾಡೋದಿಲ್ಲ, ಪೇಪರಲ್ಲಿ ಕೊಟ್ಟು
ಅಲ್ಲ, ಎಲ್ಲಿ ಅಲ್ಲಿ ಯಾಕೆ ನೀವು ಪೇಪರ್ ನಮಗೆ ಕೊಡಿ, ನಾನು ನಿಮ್ಗೆ
ಇಲ್ಲಿ ಕೊಡೋದಲ್ಲ
ಮಾಡೋದಿಲ್ಲ. ಏನು
ರಿಟರ್ನ್
ಆಯ್ತು ಬಿಡಿ,
ಮೇಡಮ್, ಇಲ್ಲಿ ಯಾಕೆ
ರೆಪ್ರೆಸೆಂಟೇಷನ್
ನಡಿ ಮೇಡಮ್.
ಕೊಡ್ತೀವಿ?
ಕೊಡ್ತೀನಿ.
ಇಲ್ಲ,
ಅಲ್ಲಿ ನಿಮ್ಮ
ಅಲ್ಲ, ಪೇಪರಲ್ಲಿ
ಈಗ ಯಾರಿಗೂ ಅವಕಾಶ
ಕ್ರಮ ಪ್ರಕಾರ
ಕೊಟ್ಟೆ
ಇಲ್ಲ ರೀ, ವೆಯ್ಟ್ ಮಾಡಿ,
ಮಾಡೋಣ.
ಮಾತಾಡುವಂಥದ್ದ?
ಎಲ್ಲಿ ಅಲ್ಲಿ ನಿಮ್ಗೆ ಯಾಕೆ
ಬನ್ನಿ ಮೇಡಮ್.
ಪೇಪರಲ್ಲಿ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರಾ?
ಬರ್ಬೇಕು? ನೀವು ಪೇಪರ್ ಅಲ್ಲಿ ನನ್ಗೆ ರೆಪ್ರೆಸೆಂಟೇಷನ್ ಕೊಡಿ, ನಾನು ನಿಮ್ಗೆ ಪೇಪರ್ ಅಲ್ಲಿ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಡು ರಸ್ತೆಯಲ್ಲಿ ನೀವು, ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವ್ ಹೇಳೋದು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು
ಕಂಪ್ಲೇಂಟ್ ಎಲ್ಲ
ರಿಟರ್ನ್
ತಗೊಳ್ತೀರಾ?
ಯಾರಿದ್ದಾರೆ? ಕಂಪ್ಲೇಂಟ್ ಎಲ್ಲಿದೆ?
ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ತೋರಿಸಿ ರಿಟರ್ನ್ ಕಂಪ್ಲೇಂಟ್.
ನಾವು ಅಲ್ಲಿ ಬರ್ತೇವೆ, ಅಲ್ಲಿ ಅವಕಾಶ ಕೊಡಿ, ಇವ್ರು ಬರ್ತಾರೆ.
ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ?
ಯಾಕೆ ಅಲ್ಲ, ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು?
ಇಲ್ಲಿ ಇಲ್ಲಿ
ನೀವು ಅಧಿಕಾರ
ಇಲ್ಲ,
ಅಲ್ಲಿ ಅಲ್ಲಿ ಗವರ್ಮೆಂಟ್ ಬಿಲ್ಡಿಂಗ್ ನಾನ್ ನಾನ್ ಅಲ್ಲಿ
ಶಾಲೆಗೆ ಹೋಗ್ಬೇಕಾ? ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ? ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ, ಅವ್ರ
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ,
ಲೆಕ್ಕದಲ್ಲಿ
ಹಾ ಹೋಲಿ
ನೀವು ಹೇಳಿ.
ಅಲ್ಲಲ್ಲ, ಅವ್ರ ಅವ್ರ
ಹೋಗಿ
ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ ನೀವು
ಅವ್ರ
ಕೆ ಬಿ
ಹೇಳಿ.
ಮೇಡಮ್
ಆಫೀಸಲ್ಲಿ ಬರೆದು
ಸ್ಪಷ್ಟತೆ ಇದೆ, ಯಾರು
ಬನ್ನಿ, ಆಯ್ತು.
ನನಗೆ ಕೊಡಿ.
ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರು ಬೇರೆ ಏನಾದ್ರು
ಸ್ಪಷ್ಟತೆ
ಅಲ್ಲ ರೀ,
ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಇದೆ ಅವ್ರದ್ದು.
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ.
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ಇಲ್ಲಿ ಮಾತಾಡುವಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್ವಿ, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್
ಮಾತಾಡೋದಲ್ಲ,
ಅಲ್ಲ, ನಿಮ್ಮ
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಸ್ಟೇಷನ್ ಅಲ್ಲಿ ಇರುವಂತ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ, ನೀವು ರಿಟರ್ನ್ ಕಂಪ್ಲೇಂಟ್
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಈ ಕಾನೂನು
ನನಗೆ ಕೊಡಿ.
ನಿಮ್ಮಲ್ಲೇ ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಪ್ರಕ್ರಿಯೆ ನಡೀತಾ ಇದೆ, ಏನ್ ಮಾತಾಡ್ತೀರಿ?
ಮಾತಾಡ್ಲಿಕ್ಕೆ ಇಲ್ಲ.
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ಗೆ ಕೆ ಬಿ ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಕೂತ್ಕೊಂಡು ಯಾಕೆ ಕೊಡ್ತೀರಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ನಿಮ್ಮಲ್ಲೇ ಮಾತಾಡ್ಬೇಕಿತ್ತು. ಅಲ್ಲಿ ಹೋಗಿ ಅಂತೀರಾ, ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನನ್ಗೆ ಇಲ್ಲಿಯೇ ಕೊಡಿ.
ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೇಳಿ ಹೇಳ್ತಾ ಇದ್ರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ. I have no problem.
ಅಲ್ಲಿ ಯಾಕೆ ಬರಿಬೇಕು? ಅಲ್ಲಿ
ಬಂದು
ಇಲ್ಲ ಇಲ್ಲ, ಒಂದ್ ನಿಮಿಷ,
ಯಾಕೆ ಬರಿಬೇಕು ನಾವು?
ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ, ತಡಿಲೆ, ಬಂದು ಮಾತಾಡ್ಲಿಕ್ಕೆ ಏನು.
ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ಮೀಡಿಯಾದವರು ಸ್ವಲ್ಪ ಬಿಡಿ, ಏನಾಗೋದಿಲ್ಲ. ಖಾಲಿ ವಿಡಿಯೋ ಮಾಡಿಕೊಳ್ಳೋದಲ್ಲ.
ಅಣ್ಣ, ಸೈಡ್ ಬಣ್ಣ.
ಇದು ಮೀಡಿಯಾದವ್ರಿಗೆ ನಿರ್ಬಂಧ ಆಯ್ತಲ್ಲ ಅದು.
ಓ ಅಣ್ಣ,
ಮೀಡಿಯಾದವ್ರು ಸ್ವಲ್ಪ ಬಿಡಿ, ಏನಾಗೋದಿಲ್ಲ. ಖಾಲಿ ವಿಡಿಯೋ ಮಾಡ್ಕೊಳ್ಳೋದಲ್ಲ.
ಆದರೆ ನಾವು ಆಗಲೇ ಹೇಳಿದೆ. ಓ ಅಣ್ಣ, ಸೈಡ್ ಸೈಡ್ ಬಣ್ಣ. ಏರ್ ಮಾರ್ರ. ಓ ಅಣ್ಣ, ಸೈಡ್ ಬನ್ನಿ ಅಣ್ಣ ಸ್ವಲ್ಪ.
ನನಗೆ.
ಅತ್ತಿ ಎಗಡೆ ಎಗಡೆ ಬಂತದಂಗೆ.
ಅಂದು ಮಾರ.
ಹ್ಮ್ ಸರ್, ಹಾಂ ಬಂದಾಯಿತು. ಹಾಂ, ಬರ್ತಾ ಉಂಟು ಬರ್ತಾ ಉಂಟು. ಅಲ್ಲಿ ಜಟಾಪಟಿ ಪೊಲೀಸರ ಜೊತೆ ಜಟಾಪಟಿ.
ಹೋಯ್ತಾನೆ ಹೋಯ್ತಾನಾ? ಹಾಂ, ಏನು ಬೇಕು?
ಹಾಂ, ಆಯ್ತು ಆಯ್ತು, ಬಂದು ಬಂದು ಬಂದು. ಹಾಂ ಹಾಂ, ದೂರ ಎಲ್ಲೋ ಬೇರೆ ರೂಟ್ ತಪ್ಪಿಸಿ ಬೇರೆ ಕಡೆಯಿಂದ ಕರ್ಕೊಂಬಂದರು.
ಗಿರೀಶ್ ಭಟ್ಟಣ. ಹಾಂ ಸರ್, ಮರ ಅಡ್ಡ ಮಾರ.
ಗಿರೀಶ್ ಭಟ್.
ಗಿರೀಶ್ ಮರ ಅಡ್ಡ ಎಂಕ್ಲಿ. ಸಾರಿ.
ಚೇತನ ಚೇತನ್
ಅಂದ ಅಂದ ಅಂದ.
ಹಾಂ, ಬಂದೆ. ಹಾಂ, ಬಂದೆ. ಹ್ಞೂ.
ಹಲೋ, ಏರೊಂದು? ಹಾಂ, ಬೈದೆ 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 ಬೈದೆ. ಹಾಂ ಹಾಂ, ನಮ್ಮ ಪತ್ರಕರ್ತ ಸಂಘದ ತೋಜಿಪೊಲೆ.
ಹಾಗೆ ಮಾಡ್ತಾ
ಮಾಡಿ ಒಬ್ರು ಮಾತಾಡ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಮೇಡಮ್.
ಮೇಡಮ್, ಇಲ್ಲಿ ಯಾರು ಗಲಾಟೆ ಬಂದಿಲ್ಲ, ಯಾರು ಗಲಾಟೆ ಮಾಡ್ಲಿಕ್ಕೆ ಯಾರು ಬಂದಿಲ್ಲ.
ಇಷ್ಟು ಜನ ಇರುವಾಗ ಒಬ್ರು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ
ನಿಮ್ಗೆ ಕೂಡ ಅವಕಾಶ ಕೊಡ್ತೀನಿ, ರಿಟರ್ನ್ ಅಲ್ಲಿ ಅವಕಾಶ ಕೊಡ್ತೀನಿ. ಬಸ್ ಈಗ ನಮ್ಗೆ ಎಲ್ಲ ಬೇರೆ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ ಈಗ.
ಅಲ್ಲ ಮಾಡಿ, ಅದ್ರ ಅದ್ರ ಬಗ್ಗೆ ನಾವು ಕೇಳ್ತಾ ಇಲ್ಲಲ್ಲ. ನಮ್ಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳು.
ಈಗ ಈಗ
ಮಾತಾಡ್ಲಿಕ್ಕೆ
ಪಬ್ಲಿಕ್ ಅಲ್ಲಿ ಮಾತಾಡ್ತೀರಾ?
ಹೇಳಿ, ಈಗ ಮಾತಾಡಿ, ಮೀಡಿಯಾದಲ್ಲಿ ನೀವು ಇರಿ, ಇಲ್ಲಿಯೇ ಮಾತಾಡಿ.
ಅಲ್ಲಿ ಪಬ್ಲಿಕ್ ಅಲ್ಲೇ ಮಾತಾಡ್ತೇವೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರಿ ಹೇಳಿ ಕೇಳ್ತಾ ಇದ್ದಾರಲ್ಲ, ಮಾತಾಡಿ.
ಎಲ್ಲೋದಕ್ಕೆ ನೀವು ಕೇಳ್ತೀವಿ, ತೊಂದರೆ ಇಲ್ಲ, ಆನ್ಸರ್ ಮಾಡಿ, ಆನ್ಸರ್ ಮಾಡ್ತೀರಲ್ಲ ಇಲ್ಲೇ ಮೀಡಿಯಾದವ್ರ
ಏನ್ ಹಾಕಿದ್ರಿ, ಯಾಕೆ ಅರೆಸ್ಟ್ ಮಾಡಿದ್ರಿ, ಯಾಕೆ
ಎಲ್ಲ ಎಲ್ಲ
ಎದುರುಗಡೆ ಆನ್ಸರ್
ಧರ್ಮ ಅಲ್ಲ
ಪೇಪರ್ವಾಗಿ ಪೇಪರ್ವಾಗಿ
ಮಾಡ್ತೀರಾ?
ಮೊನ್ನೆ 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 ಅಲ್ಲಿ
ನಿಮ್ಗೆ ಆನ್ಸರ್ ಕೊಡ್ತೀನಿ.
ಪೇಪರ್ ಹಾಕಿ ಹಾಗಾದ್ರೆ ಅದಕ್ಕೋಸ್ಕರ ಅಲ್ಲಿ ಬರ್ತೀವಿ ಅಂತ ಹೇಳಿ ಪೇಪರ್ ಅಲ್ಲಿ ಕೊಡುವ, ನಾವು ಅಲ್ಲಿ ಅಂತ ನಾವು ಕೇಳ್ತೇವೆ.
ಆಗಿರುವಂತವ್ರು ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಮೊನ್ನೆ ಮೊನ್ನೆ ಧರ್ಮಸ್ಥಳದಲ್ಲಿ ಮೊನ್ನೆ ಧರ್ಮಸ್ಥಳದಲ್ಲಿ ನೂರ ನಲವತ್ತು ಜನರ ಮೇಲೆ ಎಫ್ I R ಮಾಡಿದ್ದೀರಿ, ಒಂದ್ ಎರಡ್ ಮೂರು ಜನ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಅದಕ್ಕೆಲ್ಲ ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ.
ಯಾಕೆ?
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ ಬರ್ತೇವೆ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂದ್ಕೊಂಡು.
ನಾವು ಅದಕ್ಕೆ ಪಬ್ಲಿಕ್ ಮಾತಾಡಬಾರ್ದು ಅಂತ ಹೇಳಿಕ್ಕೆ ಕೇಳ್ತಿರೋದು.
ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್ ಅಲ್ಲೇ ಮಾಡ್ತೇವೆ.
ಪಬ್ಲಿಕ್ ಮಾತಾಡ್ಲಿಕ್ಕೆ ನಮ್ಗೇನು ಇದಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮ್ಗೆ ಪ್ರೆಸ್ ಮೀಟ್ ಅಲ್ಲೇ ತಿಳಿಸ್ತಾರೆ.
ಅಂದ್ರೆ ಅಷ್ಟರೊಳಗೆ ಏನ್ ಬೇಕಾದ್ರೂ ನೀವು ಮಾಡ್ಬೋದು, ನಮ್ಗೆ
ಅದು ಪ್ರೆಸ್ನವ್ರಿಗೆ
ಏನ್ ಬೇಕಾದ್ರೂ
ಅದು ಅಲ್ಲ,
ಸರ್, ಪ್ರೆಸ್ನವ್ರಿಗೆ ಬೇಕಾಗಿದ್ದು.
ಮಾಡ್ಬೇಕಾಗಿಲ್ಲ, ಕಾನೂನು ಕ್ರಮ ಅಷ್ಟೇ ಜರುಗಿಸ್ತಾ
ನಾವು ಅದಕ್ಕೆ ಕೇಳಕ್ ಅವಕಾಶ
ನಾವು ಮಹೇಶ್ ಶೆಟ್ಟಿ ಅವ್ರ
ಇದೀವಿ, ಕಾನೂನು
ಕೊಡಿ ಅಂತ ಹೇಳ್ತಿರೋ
ಪರವಾಗಿ ಬಂದಿದ್ದು. ಅದು ಪ್ರೆಸ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಕ್ರಮ ಜರುಗಿಸ್ತಾ ಇದೀವಿ ರೀ. ಎಲ್ಲರೂ ಒಬ್ಬೊಬ್ಬರೇ ಬಂದು ಕೇಳಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ ಕೊಡ್ಲಿಕ್ಕೆ ಬರೋದು.
ಒಬ್ಬೊಬ್ರು ಯಾರು ಬರ್ಲಿಲ್ಲ ಇವತ್ತಿನವರೆಗೆ,
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ, ನಾವು ಅದನ್ನ ಕಳಿಸ್ತೀವಿ ಅಂತ ಹೇಳಿದ್ವಿ ನಾವು.
ಯಾರು ಬರ್ಲಿ ಅದಕ್ಕೂ ನೀ ಅಲ್ಲ, ಯಾರು ಬರ್ಲಿಲ್ಲ. ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ, ಬಂದಿದ್ದೇವೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾತಾಡ್ಲಿಕ್ಕೆ ಇಲ್ಲಲ್ಲ ಅವಕಾಶ, ಅಲ್ಲ ತಡಿಲಿ, ಮಾತಾಡ್ಲಿಕ್ಕೆ ಅವಕಾಶ
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರಿಗೆ,
ಮಾಹಿತಿ
ಇಲ್ಲ.
ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಇದೆ ಇದೆ, ನಮ್ಗೆ ಹೀಗೆ ಕೊಡೋದಿಲ್ಲ, ನಾವು ಎಲ್ಲ ಮಾಹಿತಿ ಕೊಡ್ತೀವಿ, ಸೀನಿಯರ್ ಆಫೀಸರ್ ಕೊಡ್ತಾರೆ.
ಯಾವಾಗ ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ ಒಬ್ಬ ಆರೋಪಿನ ಹಿಡಿದು ಕರ್ಕೊಂಡು ಬಂದಾಗ ಅದ್ರ ಬಗ್ಗೆ ಏನಂತ ಕೇಳಲಿಕ್ಕೆ ಒಬ್ರಿಗೆ ಯಾರಿಗೂ ಅವಕಾಶ ಇಲ್ಲ.
ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಡ್ವೊಕೇಟ್ಸ್ ಮತ್ತೆ ಅವ್ರಿಗೆ ಸಂಬಂಧಪಟ್ಟವ್ರು ಬಂದಿದ್ದಾರೆ, ಅವ್ರಿಗೆ ಅಲೋ ಮಾಡಿದೀವಿ.
ಅದ್ರ ಪರವಾಗಿಯೇ
ಆಯ್ತಾ?
ಅದ್ರ ಪರವಾಗಿ ಲಾಯರ್ ಲಾಯರ್ ಹೇಳಿ ಕಳಿಸಿಯೇ ಬಂದಿದ್ದು, ವಿತ್ ಡಾಕ್ಯುಮೆಂಟ್ ಬಂದಿರೋದು ಎಲ್ಲ.
ಬಂದಿದ್ದು ಸರ್, ಅಡ್ವೊಕೇಟ್ ಪರವಾಗಿಯೇ ಬಂದಿದ್ದು. ಲಾಯರ್ ಬರ್ತಾ ಇದ್ದಾರೆ. ಹಾ,
ಅದಕ್ಕೆ ಏನ್
ಇವ್ರು ಒಬ್ಬರನ್ನ
ಲಾಯರ್ ಒಂದ್ ನಿಮಿಷ ಇಲ್ಲಿದ್ದಾರೆ, ನಾವು
ಸಂಬಂಧಪಟ್ಟಂತವ್ರು ಇಲ್ಲಿ ಇಲ್ಲಿ ಬೇಲ್
ಬಿಡಿ, ಎಲ್ಲರನ್ನು ಬೇಡ ಸರ್.
ಕೇಳ್ರಿ, ಲಾಯರ್ ಇಲ್ಲಿದ್ದಾರೆ, ಮಾತಾಡ್ತೀವಿ, ಅವಶ್ಯಕತೆ ಇದ್ರೆ ನಿಮ್ಗೆ ಕಳಿಸ್ಕೊಡ್ತೀವಿ.
ಕೊಡ್ತೀರಾ, ಅಲ್ಲಿ ಕೊಡ್ತೀರಾ, ನಾವು ಅದ್ರ ಬಗ್ಗೆ ಡಿಸ್ಕಸ್.
ಲಾಯರ್ ಇಲ್ಲಿದ್ದಾರೆ, ಏನಂತ ಮಾತಾಡಿ ಅವಶ್ಯಕತೆ ಇದ್ರೆ ನೋಡಿ.
ಲಾಯರ್ ಇದ್ದದ್ದು ಕೋರ್ಟ್ ಅಲ್ಲಿ, ಕೋರ್ಟ್ ಅಲ್ಲಿ
ಅಲ್ಲ, ನೀವು ಏನು
ಅದು
ಇದ್ದಾರೆ, ಕೋರ್ಟ್ ಅಲ್ಲಿ
ಮಾತಾಡ್
ನಿಮ್ಗೆ ಈಗ ಉತ್ತರ ಕೊಡ್ಲಿಕ್ಕೆ
ಡಾಕ್ಯುಮೆಂಟೇಶನ್ ಮಾಡ್ತಿದ್ದಾರೆ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ?
ಆಗೋದಿಲ್ರಪ್ಪ, ಸಾರಿ.
ಪೇಪರ್ ಅಲ್ಲಿ ಇದೆಯಾ?
ಏನು
ಇವಾಗ ನಿಮ್ಗೆ ಏನು ಇದು ಕೊಡ್ಲಿಕ್ಕೆ ಆಗೋದಿಲ್ಲ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ? ಏನು ಮಾತಾಡ್ಬೇಕು?
ಪೇಪರ್ ಎಲ್ಲ ಅಲ್ಲೇ ಮಾತಾಡೋದು, ಪೇಪರ್ ಅಲ್ಲಿ ಕೊಟ್ಟು
ಅಲ್ಲೇ ಮಾತಾಡೋದು,
ಅಲ್ಲ, ಎಲ್ಲೇ ಅಲ್ಲಿ ಯಾಕೆ ನೀವು ಪೇಪರ್ ನಮಗೆ
ಮಾತಾಡೋದಿಲ್ಲ, ಪೇಪರ್ ಅಲ್ಲಿ ಕೊಟ್ಟು
ಇಲ್ಲಿ ಕೊಡೋದಲ್ಲ
ಕೊಡಿ, ನಾನು
ಮಾಡೋದಿಲ್ಲ. ಏನು
ಮೇಡಮ್, ಇಲ್ಲಿ ಯಾಕೆ
ನಿಮ್ಗೆ ರಿಟರ್ನ್ ರೆಪ್ರೆಸೆಂಟೇಷನ್
ಆಯ್ತು ಬಿಡಿ, ನಡಿ ಮೇಡಮ್.
ಕೊಡ್ತೀವಿ? ಅಲ್ಲಿ ನಿಮ್ಮ
ಕೊಡ್ತೀನಿ.
ಅಲ್ಲ, ಪೇಪರ್ ಅಲ್ಲಿ
ಇಲ್ಲ, ಈಗ ಯಾರಿಗೂ ಅವಕಾಶ
ಕ್ರಮ ಪ್ರಕಾರ
ಕೊಟ್ಟೆ
ಇಲ್ಲ ರೀ, ವೇಟ್ ಮಾಡಿ.
ಮಾಡೋಣ.
ಮಾತಾಡುವಂತದ್ದ?
ಎಲ್ಲಿ ಅಲ್ಲಿ ನಿಮ್ಗೆ ಯಾಕೆ
ಬನ್ನಿ ಮೇಡಮ್.
ಪೇಪರ್ ಅಲ್ಲಿ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರ್ ಅಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರಾ?
ಬರ್ಬೇಕು? ನೀವು ಪೇಪರ್ ಅಲ್ಲಿ ನನ್ಗೆ ರೆಪ್ರೆಸೆಂಟೇಷನ್ ಕೊಡಿ, ನಾನು ನಿಮ್ಗೆ ಪೇಪರ್ ಅಲ್ಲಿ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಡು ರಸ್ತೆಯಲ್ಲಿ ನೀವು, ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವ್ ಹೇಳೋದು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು ತಗೊಳ್ತೀರಾ?
ಕಂಪ್ಲೇಂಟ್ ಎಲ್ಲ ಯಾರಿದ್ದಾರೆ? ಕಂಪ್ಲೇಂಟ್ ಎಲ್ಲಿದೆ ತೋರಿಸಿ.
ರಿಟರ್ನ್ ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ರಿಟರ್ನ್ ಕಂಪ್ಲೇಂಟ್ ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ?
ನಾವು ಅಲ್ಲಿ ಬರ್ತೇವೆ, ಅಲ್ಲಿ ಅವಕಾಶ ಕೊಡಿ. ಇವ್ರು ಬರ್ತಾರೆ, ಅಲ್ಲೇ ಕೊಡ್ತೀವಿ, ಎಲ್ಲ ಬರ್ದು ಕೊಡ್ತೀವಿ.
ರಿಟರ್ನ್ ಕಂಪ್ಲೇಂಟ್ ಇದ್ರೆ ಕೊಡಿ, ನಾವು ಅವಕಾಶ ಕೊಡ್ತೀವಿ, ಕೊಡಿ, ತೋರಿಸಿ.
ಮಾತಾಡ್ತೀವಿ, ಯಾಕಂತ ಕೇಳಲಿಕ್ಕೂ ಇಲ್ವಾ?
ರಸ್ತೆ ಮೇಲೆ ಬರ್ದು ಕೊಡ್ತಾರಾ ಸರ್?
ಹಂಗೇನಲ್ಲ,
ಕೇಳಲಿಕ್ಕೂ
ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ದು
ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ
ಮಾತಾಡ್ಲಿಕ್ಕಿಲ್ವಾ?
ಕೊಡ್ತಾರಾ? ನಿಮ್ಮಲ್ಲಿ ಬಂದ್ ತಾನೇ ಕೊಡೋದು, ನಿಮ್ಮಲ್ಲಿ ಕ್ರಮ
ಬಂದಿರೋರೆಲ್ಲ ಗೊತ್ತಾಗ್ತಾ ಇದೆ.
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್, ಇಲ್ಲಿ ಆರ್ಚ್ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಬರ್ದು ಕೊಡಿ, ಇಲ್ಲಿ ಇಲ್ಲಿ ಕೊಡಿ.
ಇದೆಯಲ್ಲ. ಯಾಕೆ ಅಲ್ಲ, ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು? ನೀವು ಅದಕ್ಕೆ
ಇಲ್ಲ, ಹಂಗೇನಿಲ್ಲ ಇವ್ರೆ.
ಅಲ್ಲಿ ಅಲ್ಲಿ ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಶಾಲೆಗೆ ಹೋಗ್ಬೇಕಾ? ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ?
ನಾನ್ ನಾನ್ ಅಲ್ಲಿ
ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ, ಅವ್ರ
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ?
ಲೆಕ್ಕದಲ್ಲಿ
ಹಾ ಹೋಗಿ
ನೀವು ಹೇಳಿ,
ಅಲ್ಲಲ್ಲ, ಅವ್ರ ಅವ್ರ
ಹೋಗಿ
ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ?
ಅವ್ರ
ನೀವು ಹೇಳಿ.
ಕೆ ಬಿ ಆಫೀಸಲ್ಲಿ ಬರೆದು ನನಗೆ ಕೊಡಿ.
ಸ್ಪಷ್ಟತೆ ಇದೆ, ಯಾರು ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರೂ ಬೇರೆ ಏನಾದ್ರು ಆಕ್ಟಿವಿಟೀಸ್
ಅಲ್ಲ, ನೀವು
ಸ್ಪಷ್ಟತೆ ಇದೆ ಅವ್ರಿಗೆ.
ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ,
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ಇಲ್ಲಿ ಮಾಡಬೇಡ ಅಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್,
ಮಾತಾಡೋದಲ್ಲ,
ಅಲ್ಲ, ನಿಮ್ಮ
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಸ್ಟೇಷನ್ ಅಲ್ಲಿ ಇರುವಂತ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ,
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಮಾತಾಡಬಾರ್ದು,
ನೀವು ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ನೀವು ಕಾನೂನು
ಮಳೆ
ನಿಮ್ಮಲ್ಲೇ
ಪ್ರಕಾರ ಕೇಳ್ತಾ ಇದಾರೆ, ಏನ್
ಬರ್ತಿತ್ತಲ್ಲ.
ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಮಾತಾಡ್ತೀರಿ?
ಮಾತಾಡ್ಲಿಕ್ಕೆ ಇಲ್ಲ.
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ಗೆ ಕೆ ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಕೂತ್ಕೊಂಡು ಯಾಕೆ ಕೊಡ್ತೀರಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ, ನಿಮ್ಮಲ್ಲಿ ಮಾತಾಡ್ಬೇಕಿತ್ತು.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ಅಲ್ಲಿ ಹೋಗಿ ಅಂತೀರಾ, ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನನ್ಗೆ ಇಲ್ಲಿಯೇ ಕೊಡಿ.
ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೇಳಿ ಹೇಳ್ತಾ ಇದ್ರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ. I
ಇಲ್ಲ
ಅಲ್ಲಿ ಯಾಕೆ ಬರಿಬೇಕು?
have no problem.
ಅಲ್ಲಿ
ಇಲ್ಲ ಇಲ್ಲ, ಒಂದ್ ನಿಮಿಷ,
ಬಂದು ಮಾತಾಡ್ಲಿಕ್ಕೆ ಏನೂ
ಯಾಕೆ ಬರಿಬೇಕು ನಾವು?
ನಿಮ್ ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ಅವಕಾಶ ಇಲ್ಲ, ತಡಿಲೆ, ಬಂದು ಮಾತಾಡ್ಲಿಕ್ಕೆ ಏನೂ ಅವಕಾಶ ಇಲ್ಲ ನಿಮ್ಗೆ.
ಈಗ ರಿಟರ್ನ್ ನೀವು ಕೊಡಿ, ನಾನು ರಿಟರ್ನ್ ಅಲ್ಲಿ
ರಿಟರ್ನ್ ಕೊಡೋದಿಲ್ಲ, ಮಾತಾಡ್ತೀವಿ ಮೇಡಮ್, ಮಾತಾಡ್ಕೊಂಡು
ಅಲ್ಲೇ ಬಂದು ಕೊಡ್ತೇವೆ.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ನಾನು ಕೊಡೋದಿಲ್ಲ.
ಕೊಡ್ತೀವಿ.
ಈಗಲ್ಲ ಬೇಕಾದಾಗ
ನಾನ್ ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ಇಲ್ಲ.
ಎಲ್ಲ ಪ್ರೊಸೀಜರ್
ಅವಕಾಶ ಯಾವಾಗ ಕೊಡುದು ಮೇಡಮ್?
ನಾನ್
ಹಸ್ತವಾಗ
ಪ್ರೊಸೀಜರ್ ಆದ್ಮೇಲೆ
ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ ಕೊಡ್ತೀನಿ ನಿಮ್ಗೆ.
ನೋಡಿ, ಹಸ್ತ ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ಈಗ ಈಗ ಕೊಡ್ಬೇಕಿದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ.
ಹಸ್ತವಾಗ ಅವಕಾಶ ಬೇಕು. ಈಗ ನಮಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಅದೇ ಅವ್ರು ಬೇಲ್ ತಗೊಳ್ಬಾರ್ದು, ಏನು ಮಾಡಬಾರ್ದು, ಅದ್ರ ಬಗ್ಗೆ ಚರ್ಚೆನೇ ಆಗ್ಬಾರ್ದು.
ಆ ತರ ನಿಮ್ದೇನಾದ್ರೂ ಹುನ್ನಾರ ಇದೆಯಾ?
ಆ ಉದ್ದೇಶ ಇದೆಯಾ?
ನಿಮ್ದು ನಿಮ್ದು ಏನೇನ್ ಪಾಯಿಂಟ್ಸ್ ಇದೆ
ಆ ಉದ್ದೇಶ ಇದೆಯಾ?
ನಾವು ಆ ಸ್ಥಳದಲ್ಲಿ ನೋಡ್ತಾ ಇದ್ದೇವೆ.
ಎಲ್ಲ ಒಂದು ಪೇಪರ್ ನಲ್ಲಿ ಬರೆದು ನಮ್ಗೆ
ನಾವು ಅಲ್ಲೇ ಬರಿತೇವೆ, ಇಲ್ಲಲ್ಲ, ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರಿತಾರ madam?
ನೀ ಅಲ್ಲ, ನೀವು ಬರ್ಕೊಡಿ. ಆಗ ನಾ ಕೇಳಿದ್ನಲ್ಲ, ಬರ್ಕೊಡಿ ಹೇಳ್ತು, ಬರ್ಕೊಡಿಯೋದಲ್ಲ.
Written complaint should be in the handwriting of you.
Complaint ಕೊಡಕ್ ಬಂದಿಲ್ಲ,
Yes, ಅದನ್ನ ನಾವು ಅಲ್ಲಿ
ಅದು ಕೋರ್ಟ್ ಕೋರ್ಟ್
ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ,
ಮಾಡ್ತೇವೆ, ನಿಮ್ಮ ಸ್ಟೇಷನ್ ಅಲ್ಲಿ
ಪ್ರಕಾರವಾಗಿ.
ಕಂಪ್ಲೇಂಟ್ ಕೊಡಿಲಿಕ್ಕೆ
ಮಾಡ್ತೇವೆ,
ಯಾಕೆ ನಾನು
ಮಾತಾಡ್ಲಿಕ್ಕೆ ಬಂದಿವಿ,
ರಸ್ತೆ ಮೇಲೆ.
ಸ್ಟೇಷನ್ ಅಲ್ಲಿ
ಮತ್ತೆ
ಮಾತಾಡ್ಲಿಕ್ಕೆ ಬಂದಿವಿ.
ಮಾಡ್ತೀರಾ? ಗೌರ್ಮೆಂಟ್ ಬಿಲ್ಡಿಂಗ್ ಇದೆ. ನಾನ್ ನಿಮ್ಗೆ ನಾನ್ ನಿಮ್ಗೆ ಎಸ್ಕಾರ್ಟ್ ಮಾಡಿ ಹೇಳ್ತೀನಿ.
ಗೌರ್ಮೆಂಟ್ ಬಿಲ್ಡಿಂಗ್ ಉಪಯೋಗಿಸೋದಲ್ಲ ಮೇಡಮ್. ಯಾಕೆ ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is not allowed to come inside.
ಏನ್ public safety? ಒಬ್ಬರನ್ನ ಕೇಳ್ತಿರೋದು, ಗುಂಪು ಬರ್ತೀವಿ ಅಂತ ಹೇಳಿ ಪೇಪರ್
ತರ್ತಾ ಇದ್ದಾರೆ.
ಮೊನ್ನೆ
ನಾವು ಅವರಿಗೆ ಕಾನೂನು
ಅಲ್ಲಿ ಕೊಡೋದಲ್ಲ, ನಾವು ಅಲ್ಲಿ ಬರ್ತೇವೆ, ನಾವು
ಧರ್ಮಸ್ಥಳದಲ್ಲಿ
ನೆರವನ್ನು
ಕೇಳ್ತೇವೆ.
ಮೊನ್ನೆ ಧರ್ಮಸ್ಥಳದಲ್ಲಿ ನೂರ ನಲವತ್ತು ಜನರ ಮೇಲೆ ಎಫ್ I R ಮಾಡಿದ್ದೀರಿ.
ಕೊಡುವ ಸಲುವಾಗಿ ಬಂದಿದ್ದೇವೆ ಅನ್ನುವಂಥದ್ದು ಇವರು ಮಾಡ್ತಾ ಇರುವಂತಹ ವಾದ.
ಯಾ
ಎ ಎಸ್ ಪಿ
ಅದಕ್ಕೆಲ್ಲ ಇಲ್ಲೇ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ.
ಒಂದ್ ಎರಡು ಮೂರು ಜನ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಅಥವಾ ಡಿವೈಎಸ್ ಪಿ, ಇಲ್ಲಿನ
ಯಾಕೆ?
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ ಬರ್ತೇವೆ,
ಇನ್ಸ್ಪೆಕ್ಟರು, ಎಸ್ I ಎಲ್ಲರೂ ಇದ್ದಾರೆ
ನಾವು ಅದಕ್ಕೆ ಪಬ್ಲಿಕ್ ಮಾತಾಡಬಾರ್ದು ಅಂತ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ
ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ
ಹೇಳಿಕ್ಕೆ ಕೇಳ್ತಾ ಇರೋದು.
ಅನ್ಕೊಂಡು ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್ ಅಲ್ಲೇ
ಪೊಲೀಸರು ಕೂಡ ಇದ್ದಾರೆ.
ಪಬ್ಲಿಕ್
ಸದ್ಯ
ಮಾಡ್ತೇವೆ.
ಮಾತಾಡ್ಲಿಕ್ಕೆ ನಮ್ಗೆ ಏನಿದಿಲ್ಲ.
ಬೆಂಬಲಿಗರು ಒಂದು ಮೂರ್ನಾಲ್ಕು ಬಂದು ಬಂದು ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ.
ಗೊತ್ತಾಯ್ತು. ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮಗೆ ಪ್ರೆಸ್ ಮೀಟ್ ಅಲ್ಲೇ ತಿಳಿಸ್ತಾರೆ.
ನಾವು ನೋಡ್ಬೋದು, ಇದು ಇಲ್ಲಿ ಅಂತಲ್ಲ, ಇದು
ಅಂದ್ರೆ ಅಷ್ಟರೊಳಗೆ ಏನ್
ಅದನ್ನ
ಅದು ಪ್ರಶ್ನವ್ರಿಗೆ
ಬೇಕಾದ್ರೂ ನೀವು ಮಾಡ್ಬೋದು, ನಮ್ಗೆ ಅದು
ಏನ್ ಬೇಕಾದ್ರೂ
ಸರ್, ಪ್ರಶ್ನವ್ರಿಗೆ
ಅಲ್ಲ.
ಮಾಡ್ಬೇಕಾಗಿಲ್ಲ, ಕಾನೂನು ಕ್ರಮ ಅಷ್ಟೇ
ನಾವು ಅದಕ್ಕೆ
ಬೇಕಾಗಿದ್ದು. ನಾವು
ಜರುಗಿಸ್ತಾ ಇದೀವಿ,
ಕೇಳಕ್ ಅವಕಾಶ ಕೊಡಿ ಅಂತ ಹೇಳ್ತಿರೋ
ಮಹೇಶ್ ಶೆಟ್ಟಿ ಅವ್ರ ಪರವಾಗಿ ಬಂದಿದ್ದು.
ಕಾನೂನು ಕ್ರಮ ಜರುಗಿಸ್ತಾ ಇದೀವಿ ರೀ.
ಅದು ಪ್ರಶ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಎಲ್ಲರೂ ಒಬ್ಬೊಬ್ಬರೇ ಬಂದು ಕೇಳಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ ಕೊಡ್ಲಿಕ್ಕೆ ಬರೋದು.
ಒಬ್ಬೊಬ್ರು ಯಾರು ಬರ್ಲಿಲ್ಲ ಇವತ್ತಿನವರೆಗೆ,
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ, ನಾವು ಅದನ್ನ ನಾವು ಕಲಿಸ್ತೀವಿ ಅಂತ ಹೇಳಿದ್ವಿ ನಾವು.
ಯಾರು ಬರ್ಲಿ ಅದಕ್ಕೂ ನೀ ಅಲ್ಲ, ಯಾರು ಬರ್ಲಿಲ್ಲ. ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ, ಬಂದಿದ್ದೇವೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾತಾಡ್ಲಿಕ್ಕೆ ಇಲ್ಲಲ್ಲ ಅವಕಾಶ.
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರಿಗೆ,
ಅಲ್ಲ ತಡಿಲಿ, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಮಾಹಿತಿ ಇಲ್ಲ, ಇದೆ ಇದೆ ನಮ್ಗೆ
ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಯಾವಾಗ ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ ಒಬ್ಬ ಆರೋಪಿನ ಹಿಡಿದು ಕರ್ಕೊಂಡು ಬಂದಾಗ ಅದ್ರ ಬಗ್ಗೆ ಏನಂತ ಕೇಳಲಿಕ್ಕೆ ಒಬ್ರಿಗೆ ಯಾರಿಗೂ ಅವಕಾಶ ಇಲ್ಲ.
ಈಗ ಕೊಡೋದಿಲ್ಲ, ನಾವೇ ಎಲ್ಲ ಮಾಹಿತಿ ಕೊಡ್ತೀವಿ, ಸೀನಿಯರ್ ಆಫೀಸರ್ ಕೊಡ್ತಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಡ್ವೊಕೇಟ್ಸ್ ಮತ್ತೆ ಅವ್ರಿಗೆ ಸಂಬಂಧಪಟ್ಟವ್ರು ಬಂದಿದ್ದಾರೆ, ಅವ್ರಿಗೆ ಅಲೋ ಮಾಡಿದೀವಿ.
ಅದ್ರ ಪರವಾಗಿಯೇ
ಆಯ್ತಾ?
ಅದ್ರ ಪರವಾಗಿ ಲಾಯರ್ ಲಾಯರ್ ಹೇಳಿ ಕಳಿಸಿಯೇ ಬಂದಿದ್ದು, ವಿತ್ ಡಾಕ್ಯುಮೆಂಟ್ ಬಂದಿರೋದು ಎಲ್ಲ.
ಬಂದಿದ್ದು ಸರ್, ಅಡ್ವೊಕೇಟ್ ಪರವಾಗಿಯೇ ಬಂದಿದ್ದು. ಲಾಯರ್ ಬರ್ತಾ ಇದ್ದಾರೆ. ಹಾ,
ಆಯ್ತು,
ಅದಕ್ಕೆ ಏನ್
ಇವ್ರು ಒಬ್ಬರನ್ನು
ಲಾಯರ್ ಒಂದ್ ನಿಮಿಷ ಇಲ್ಲಿದ್ದಾರೆ, ನಾವು
ಸಂಬಂಧಪಟ್ಟಂತವ್ರು ಇಲ್ಲಿ ಇಲ್ಲಿ ಬೇಲ್
ಬಿಡಿ, ಎಲ್ಲರನ್ನು ಬೇಡ ಸರ್.
ಇಲ್ಲಿ ಕೇಳ್ರಿ, ಲಾಯರ್ ಇಲ್ಲಿದ್ದಾರೆ, ಮಾತಾಡ್ತೀವಿ, ಅವಶ್ಯಕತೆ ಇದ್ರೆ ನಿಮ್ಗೆ ಕಳಿಸ್ಕೊಡ್ತೀವಿ.
ಕೊಡ್ತೀರಾ, ಅಲ್ಲಿ ಕೊಡ್ತೀರಾ, ನಾವು ಅದ್ರ ಬಗ್ಗೆ ಡಿಸ್ಕಸ್.
ಲಾಯರ್ ಇಲ್ಲಿದ್ದಾರೆ, ಏನಂತ ಮಾತಾಡಿ ಅವಶ್ಯಕತೆ ಇದ್ರೆ ನೋಡ್ತೀವಿ.
ಲಾಯರ್ ಇದ್ದದ್ದು ಕೋರ್ಟ್ ಅಲ್ಲಿ, ಕೋರ್ಟ್ ಅಲ್ಲಿ
ಅಲ್ಲ, ನೀವು ಏನು
ಆಯ್ತು,
ಇದ್ದಾರೆ, ಕೋರ್ಟ್ ಅಲ್ಲಿ
ಮಾತಾಡ್
ನಿಮ್ಗೆ ಈಗ
ಡಾಕ್ಯುಮೆಂಟೇಶನ್
ಪೇಪರ್
ಉತ್ತರ ಕೊಡ್ಲಿಕ್ಕೆ
ಮಾಡ್ತಿದ್ದಾರೆ.
ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ?
ಆಗೋದಿಲ್ರಪ್ಪ, ಸಾರಿ.
ಪೇಪರ್ ಅಲ್ಲಿ ಇದೆಯಾ?
ಏನು
ಇವಾಗ ನಿಮ್ಗೆ ಏನು ಇದು ಕೊಡ್ಲಿಕ್ಕೆ ಆಗಿಲ್ಲ ಆಕ್ಚುಲಿ.
ಪೇಪರ್ ಅಲ್ಲಿ ಏನು ರಿಟರ್ನ್ ರೆಪ್ರೆಸೆಂಟೇಷನ್ ಇದೆಯಾ? ಏನು ಮಾತಾಡ್ಬೇಕು?
ಪೇಪರ್ ಎಲ್ಲ ಅಲ್ಲೇ ಮಾತಾಡೋದು, ಪೇಪರ್ ಅಲ್ಲಿ ಕೊಟ್ಟು
ಅಲ್ಲೇ ಮಾತಾಡೋದು,
ಅಲ್ಲ, ಎಲ್ಲಿ ಅಲ್ಲಿ ಯಾಕೆ ನೀವು ಪೇಪರ್ ನಮಗೆ
ಮಾತಾಡೋದಿಲ್ಲ. ಪೇಪರ್ ಅಲ್ಲಿ ಕೊಟ್ಟು
ಇಲ್ಲಿ ಕೊಡೋದಲ್ಲ
ಕೊಡಿ, ನಾನ್
ಮಾಡೋದಿಲ್ಲ ಏನು
ಮೇಡಮ್.
ನಿಮ್ಗೆ ರಿಟರ್ನ್
ಇಲ್ಲಿ ಯಾಕೆ ಕೊಡ್ತೀವಿ?
ಆಯ್ತು ಬಿಡಿ, ನಡಿ ಮೇಡಮ್.
ರೆಪ್ರೆಸೆಂಟೇಷನ್ ಕೊಡ್ತೀನಿ.
ಇಲ್ಲ,
ಅಲ್ಲಿ ನಿಮ್ಮ
ಅಲ್ಲ, ಪೇಪರ್ ಅಲ್ಲಿ
ಈಗ ಯಾರಿಗೂ ಅವಕಾಶ
ಕ್ರಮ ಪ್ರಕಾರ
ಕೊಟ್ಟೆ
ಇಲ್ಲ ರೀ, ವೇಟ್ ಮಾಡಿ.
ಮಾಡೋಣ.
ಮಾತಾಡುವಂತದ್ದ?
ಎಲ್ಲಿ ಅಲ್ಲಿ ನಿಮ್ಗೆ ಯಾಕೆ
ಬನ್ನಿ ಮೇಡಮ್.
ಪೇಪರ್ ಅಲ್ಲಿ ಅಲ್ಲಿ ನಿನ್ನೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದ್ರಿ, ಪೇಪರ್ ಅಲ್ಲಿ ಕೊಟ್ಟು ಅರೆಸ್ಟ್ ಮಾಡಿದ್ರ?
ಬರ್ಬೇಕು? ನೀವು ಪೇಪರ್ ಅಲ್ಲಿ ನನ್ಗೆ ರೆಪ್ರೆಸೆಂಟೇಷನ್ ಕೊಡಿ, ನಾನು ನಿಮ್ಗೆ ಪೇಪರ್ ಅಲ್ಲಿ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಡು ರಸ್ತೆಯಲ್ಲಿ ನೀವು, ಅಲ್ಲ ಮೇಡಮ್, ನಡು ರಸ್ತೆಯಲ್ಲಿ ಕಂಪ್ಲೇಂಟ್ ಆಗ್ಲಿ ಇನ್ನೊಂದಾಗ್ಲಿ ತಗೊಳ್ತೀರಾ? ನಾವ್ ಹೇಳೋದು ಕಂಪ್ಲೇಂಟ್ ಆಗ್ಲಿ ಇನ್ನೊಂದು
ಕಂಪ್ಲೇಂಟ್ ಎಲ್ಲ
ರಿಟರ್ನ್
ತಗೊಳ್ತೀರಾ?
ಯಾರಿದ್ದಾರೆ? ಕಂಪ್ಲೇಂಟ್ ಎಲ್ಲಿದೆ ತೋರಿಸಿ.
ಕಂಪ್ಲೇಂಟ್ ಎಲ್ಲಿ ಇದೆ ಕೊಡಿ.
ರಿಟರ್ನ್ ಕಂಪ್ಲೇಂಟ್ ಒಂದ್ ನಿಮಿಷ, ರಿಟರ್ನ್ ಕಂಪ್ಲೇಂಟ್ ಇದೆಯಾ?
ನಾವು ಅಲ್ಲಿ ಬರ್ತೇವೆ, ಅಲ್ಲಿ ಅವಕಾಶ ಕೊಡಿ. ಇವ್ರು ಬರ್ತಾರೆ, ಅಲ್ಲೇ ಕೊಡ್ತೀವಿ, ಎಲ್ಲ ಬರ್ಕೊಡ್ತೀವಿ.
ರಿಟರ್ನ್ ಕಂಪ್ಲೇಂಟ್ ಇದ್ರೆ ಕೊಡಿ, ನಾವು ಅವಕಾಶ ಕೊಡ್ತೀವಿ, ಕೊಡಿ, ತೋರಿಸಿ.
ಮಾತಾಡ್ತೀವಿ, ಯಾಕಂತ ಕೇಳಲಿಕ್ಕೂ ಇಲ್ವಾ?
ರಸ್ತೆ ಮೇಲೆ ಬರ್ದ್ ಕೊಡ್ತಾರ ಸರ್?
ಹಂಗೇನಲ್ಲ, ನೀವು
ಕೇಳಲಿಕ್ಕೂ ಮಾತಾಡ್ಲಿಕ್ಕಿಲ್ವಾ?
ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ದ್ ಕೊಡ್ತಾರಾ?
ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋರೆಲ್ಲ ಗೊತ್ತಾಗ್ತಾ ಇದೆ.
ನಿಮ್ಮಲ್ಲಿ ಬಂದ್ ತಾನೇ ಕೊಡೋದು. ನಿಮ್ಮಲ್ಲಿ ಕ್ರಮ ಇದೆಯಲ್ಲ.
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್. ಇಲ್ಲಿ ಆರ್ಚ್ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಬರ್ದು ಕೊಡಿ. ಇಲ್ಲಿ ಇಲ್ಲಿ ಕೊಡಿ.
ಯಾಕೆ ಅಲ್ಲ, ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು? ನೀವು ಅದಕ್ಕೆ
ಇಲ್ಲ, ಹಂಗೇನಿಲ್ಲ ಇವ್ರೆ.
ಅಲ್ಲಿ ಅಲ್ಲಿ ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಶಾಲೆಗೆ ಹೋಗ್ಬೇಕಾ? ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ?
ನಾನ್ ನಾನ್ ಅಲ್ಲಿ
ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ,
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ?
ಅವ್ರ ಲೆಕ್ಕದಲ್ಲಿ
ಹಾ ಹೋಲಿ
ನೀವು ಹೇಳಿ,
ಅಲ್ಲಲ್ಲ, ಅವ್ರ ಅವ್ರ
ಹೋಗಿ
ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ?
ಅವ್ರ ಸ್ಪಷ್ಟತೆ
ನೀವು ಹೇಳಿ.
ಕೆ ಬಿ ಆಫೀಸ್ ಅಲ್ಲಿ ಬರೆದು
ಇದೆ, ಯಾರು
ಮೇಡಮ್ ಬನ್ನಿ, ಆಯ್ತು.
ನನಗೆ ಕೊಡಿ.
ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರು ಬೇರೆ ಏನಾದ್ರು ಆಕ್ಟಿವಿಟೀಸ್
ಅಲ್ಲ,
ಸ್ಪಷ್ಟತೆ ಇದೆ ಅವ್ರಿಗೆ.
ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ,
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ನೀನು ಮಾಡಬೇಡ ಅಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್,
ಮಾತಾಡೋದಲ್ಲ,
ಅಲ್ಲ, ನಿಮ್ಮ ಸ್ಟೇಷನ್
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಅಲ್ಲಿ ಇರುವಂತ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಮಾತಾಡಬಾರ್ದು,
ನೀವು ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ನೀವು ಕಾನೂನು
ಮಳೆ
ನಿಮ್ಮಲ್ಲೇ
ಪ್ರಕ್ರಿಯೆ ನಡೀತಾ ಇದೆ, ಏನ್
ಬರ್ತಿತ್ತಲ್ಲ.
ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಮಾತಾಡ್ತೀರಿ?
ಮಾತಾಡ್ಲಿಕ್ಕೆ ಇಲ್ಲ,
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ಗೆ ಕೆ
ಏನ್ ಇಲ್ಲೇ
ಕೂತ್ಕೊಳ್ಳಿ, ಯಾಕೆ ಕೊಡ್ತೀರಾ?
ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಮಾತಾಡ್ಬೇಕಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ, ನಿಮ್ಮಲ್ಲಿ ಮಾತಾಡ್ಬೇಕಿತ್ತು.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನನ್ಗೆ ಇಲ್ಲಿಯೇ ಕೊಡಿ.
ಅಲ್ಲಿ ಹೋಗಿ ಅಂತೀರಾ? ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೇಳಿ ಹೇಳ್ತಾ ಇದ್ರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ. I have
ಇಲ್ಲ
ಅಲ್ಲಿ ಯಾಕೆ ಬರಿಬೇಕು?
no
ಇಲ್ಲಿ
ಅಲ್ಲಿ
ಇಲ್ಲ ಇಲ್ಲ, ಒಂದ್ ನಿಮಿಷ,
ಬಂದು ಮಾತಾಡ್ಲಿಕ್ಕೆ ಏನೂ
ಯಾಕೆ ಬರಿಬೇಕು ನಾವು?
ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ಅವಕಾಶ ಇಲ್ಲ, ತಡಿಲೆ, ಬಂದು ಮಾತಾಡ್ಲಿಕ್ಕೆ ಏನೂ ಅವಕಾಶ ಇಲ್ಲ ನಿಮ್ಗೆ.
ಈಗ ರಿಟರ್ನ್ ನೀವು
ರಿಟರ್ನ್ ಕೊಡೋದಿಲ್ಲ, ಮಾತಾಡ್ತೀವಿ ಮೇಡಮ್, ಮಾತಾಡ್ಕೊಂಡು
ಅಲ್ಲೇ ಬಂದು ಕೊಡ್ತೇವೆ.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ನಾನು ಕೊಡಲ್ಲ.
ಕೊಡ್ತೀವಿ.
ಈಗಲ್ಲ. ಹೌದು, ಯಾರಿಲ್ಲ ಅಂದ್ರು ನಾನೇನಿಲ್ಲ ಅಂದ್ಯಾ?
ನಾನ್ ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ಇಲ್ಲ.
ಎಲ್ಲ ಪ್ರೊಸೀಜರ್
ಅವಕಾಶ ಯಾವಾಗ ಕೊಡುದು ಮೇಡಮ್?
ನಾನ್
ಹಸ್ದವಾಗ
ಪ್ರೊಸೀಜರ್ ಆದ್ಮೇಲೆ.
ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ ಕೊಡ್ತೀನಿ ನಿಮ್ಗೆ.
ನೋಡಿ, ಹಸ್ತ ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ಈಗ ಈಗ ಕೊಡ್ಬೇಕಿದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ.
ಹಸ್ದವಾಗ ಅವಕಾಶ ಬೇಕು. ಈಗ ನಮಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಅದೇ ಅವ್ನು ಬೇಲ್ ತಗೊಳ್ಬಾರ್ದು, ಏನು ಮಾಡಬಾರ್ದು, ಅದ್ರ ಬಗ್ಗೆ ಚರ್ಚೆನೆ
ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ
ಆದ ಆ ತರ
ಆಗ್ಬಾರ್ದು,
ಅವರಿಗೆ ತಾಕೀತು
ನಿಮ್ದೇನಾದ್ರೂ ಹುನ್ನಾರ ಇದೆಯಾ?
ನಿಮ್ದು
ಆ ಉದ್ದೇಶ ಇದೆಯಾ?
ಕೂಡ ಮಾಡ್ತಾ ಇರುವಂತದನ್ನ
ನಿಮ್ದು ಏನೇನ್ ಪಾಯಿಂಟ್ಸ್
ಆ ಉದ್ದೇಶ ಇದೆಯಾ?
ನಾವು ಸ್ಥಳದಲ್ಲಿ ನೋಡ್ತಾ ಇದ್ದೇವೆ.
ಇದೆ ಎಲ್ಲ ಒಂದು ಪೇಪರ್ ನಲ್ಲಿ ಬರೆದು ನನ್ಗೆ
ನಾವು ಅಲ್ಲೇ ಬರಿತೇವೆ, ಇಲ್ಲಲ್ಲ ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರೀತಾರ ಮೇಡಮ್?
ನೀ ಅಲ್ಲ, ನೀವು ಬರ್ಕೊಡಿ. ಹಾಗೆ ನಾ ಕೇಳಿದ್ನಲ್ಲ, ಬರ್ಕೊಡಿ ಹೇಳ್ತಾ ಬರ್ಕೊಡಿ.
written complaint should be in the handwriting of you.
ಇದಲ್ಲ, Complaint ಕೊಡಕ್ ಬಂದಿಲ್ಲ,
S, ಅದನ್ನ ನಾವು ಅಲ್ಲಿ
ಅದು ಕೋರ್ಟ್ ಕೋರ್ಟ್
ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ,
ಮಾಡ್ತೇವೆ, ನಿಮ್ಮ ಸ್ಟೇಷನ್ ಅಲ್ಲಿ
ಪ್ರಕಾರವಾಗಿ.
ಕಂಪ್ಲೇಂಟ್ ಕೊಡ್ಲಿಕ್ಕೆ
ಮಾಡ್ತೇವೆ,
ಯಾಕೆ ನನ್ನ
ಮಾತಾಡ್ಲಿಕ್ಕೆ ಬಂದ್ವಿ,
ರಸ್ತೆ ಮೇಲೆ.
ಸ್ಟೇಷನ್ ಅಲ್ಲಿ ಮಾಡ್ತೀರಾ?
ಮತ್ತೆ
ಮಾತಾಡ್ಲಿಕ್ಕೆ ಬಂದ್ವಿ.
ಗವರ್ಮೆಂಟ್ ಬಿಲ್ಡಿಂಗ್ ಇದೆ. ನಾನ್ ನಿಮ್ಗೆ ನಾನ್ ನಿಮ್ಗೆ ಎಸ್ಕಾರ್ಟ್ ಮಾಡಿ ಹೇಳ್ತೀನಿ.
ಗೌರ್ಮೆಂಟ್ ಬಿಲ್ಡಿಂಗ್ ಉಪಯೋಗಿಸೋದಲ್ಲ ಮೇಡಮ್. ಯಾಕೆ ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is not allowed to come inside.
ಏನ್ public safety? ಒಬ್ಬರನ್ನ ಕೇಳ್ತಿರೋದು, ಗುಂಪು
Public
ಅಂದ್ರೆ ಪಬ್ಲಿಕ್ ಸೇಫ್ಟಿ
ಬರೋದಲ್ಲ.
safety, you are not allowed to question what public safety is.
ಅಂದ್ರೆ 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 ಒಬ್ರು ಬಂದ್ರು ಪಬ್ಲಿಕ್ ಸೇಫ್ಟಿ ಪ್ರಾಬ್ಲಮ್ ಆಗುತ್ತೆ.
ಹಾ,
ನಿಮ್ ನೀವು ಡಿಸೈಡ್ ಮಾಡಲ್ಲ ಪಬ್ಲಿಕ್ ಸೇಫ್ಟಿಗೆ ಏನಿದೆ.
ಅಂದ್ರೆ ನೀವೇನ್
ಪಬ್ಲಿಕ್
ಅಲ್ಲ, ಒಳಗಡೆ
ನೀವೇನ್ ಡಿಸೈಡ್ ಮಾಡ್ತೀರಿ ಅದು ಫೈನಲ್.
ಸೇಫ್ಟಿಗೋಸ್ಕರ ನಾನ್ ಒಳಗಡೆ ಬಿಡಲ್ಲ.
ಪಬ್ಲಿಕ್ ಇದ್ದಾರಾ, ನೀವಿದ್ದೀರಾ,
ಪಬ್ಲಿಕ್ ಬಗ್ಗೆ ಏನು ಇದಿಲ್ಲ.
ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಅಲ್ಲಿ ಬರೋದು, ನಮಗೆ ಕಂಪ್ಲೇಂಟ್ ಕೊಡಿ.
ಆಫೀಸರ್ಗಳಿದ್ದೀರಾ?
ಮಾತಾಡ್ಲಿಕ್ಕೆ ಹೇಳ್ತಾ ಇರೋದು, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ,
ಇಲ್ಲ, ಅಲ್ಲಿ ಕೇಳ್ರಿ,
ಮಾತಾಡ್ಲಿಕ್ಕೆ
ಮಾತಾಡ್ಲಿಕ್ಕೆ ಬರ್ತಿದ್ವಿ.
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಆಮೇಲೆ ಮಾತಾಡಿವ್ರಂತೆ.
ಕಾನೂನಲ್ಲಿ ಏನೋ ಪ್ರಾವಿಧಾನ ಇಲ್ಲ.
ಏನ್ ಮಾಹಿತಿ ಕೊಡಬೇಕು ಸೀನಿಯರ್ ಆಫೀಸರ್ಸ್ ಕೊಡ್ತಾರೆ. ಈಗ ಏನಿದೆ ನಿಮ್ದು ಇದಕ್ಕೆ ಸಂಬಂಧಪಟ್ಟಾಗ ಏನಾರು ಇದೆಯಾ?
ಇದೆ, ಇದಕ್ಕೆ ಕೇಳ್ತಾ ಇರೋದು.
ಏನು ಏನಿದೆ ಪಬ್ಲಿಕ್ ಮಾತಾಡಿ ಇಲ್ಲ, ಈಗ ಅಲೋ ಇಲ್ಲ ರೀ.
ಪಬ್ಲಿಕ್ ಅಲ್ಲಿ ಮಾತಾಡ್ತಾರೆ, ಮಾತಾಡ್ತೀನಿ. ಮತ್ತೆ ಈಗ ಪಬ್ಲಿಕ್ ಅಲ್ಲಿ ಮಾತಾಡಕ್ ಬಿಡಲ್ಲ, ಒಳಗಡೆ ಬಿಡಲ್ಲ.
ಅದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾರಿಗೆ ಅನುಮತಿ ಕೊಡಬೇಕು ಕೊಟ್ಟಿದ್ದೀವಿ.
ಸರ್, ಅದು ನೀವು ನಂತರ ಪ್ರಕ್ರಿಯೆಗಳನ್ನ ಮೀಡಿಯಾದವ್ರ ಎದುರುಗಡೆ ಹೇಳಿವ್ರಿ ಅಂತ.
ಇರ್ಲಿ ಇರ್ಲಿ, ಕಾನೂನು ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿದೆ, ಇರ್ಲಿ.
ನಮಗ್ ಅದು ಬೇಡ, ನಮ್ಗೆ ನಾವು ಕಾನೂನು ಪ್ರಕ್ರಿಯೆ ಮಾಡ್ಬೇಕಿತ್ತು.
ನಿಮ್
ಅದಕ್ಕೆ ನಾವು
ವಕೀಲರು ಹೇಳಿದ್ದಾರೆ, ಅದ್ರ ಪ್ರಕಾರ ಅವ್ರು ಬರ್ತಾರೆ
ಉದ್ದೇಶ ಉದ್ದೇಶಗಳು
ಇಲ್ಲ ಇಲ್ಲ,
ಹೇಳಿದ್ರು.
ಏನಾಗ್ತಿದೆ ಅನ್ನೋದು ಗೊತ್ತಾಗ್ತದೆ.
ವಕೀಲರು ಬಂದಿದ್ದಾರೆ, ಅದಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಎಲ್ಲಿದ್ದಾರೆ?
ಇದ್ದಾರೆ, ಬಂದಿದ್ದಾರೆ.
ವಕಾಲತ್ ಹಾಕಿರೋ ವಕೀಲರು ಕೋರ್ಟಲ್ಲಿ ಇದ್ದಾರೆ, ವಕಾಲತ್ ಹಾಕಿರೋ
ಹಾ, ಅವಶ್ಯಕತೆ ಇದ್ರೆ
ವಿಜಯಭಾಸ್ಕರ್ ಕೋರ್ಟ್ ಅಲ್ಲಿ
ವಕೀಲರು
ಅವ್ರು ಬರ್ತಾರೆ ಬಿಡಿ.
ಇದ್ದಾರೆ.
ನಾವು ಇನ್ಫಾರ್ಮೇಶನ್ ಕೊಡೋದು ಕೊಟ್ಟಿದ್ದೀವಿ,
ಕೋರ್ಟಲ್ಲಿ ಇದ್ದಾರೆ. ಅವ್ರಿಗೆ ಹೆಂಗ ಕೊಡ್ತೀರ? ಅವ್ರು ಇನ್ನೂ ಬಂದಿಲ್ಲ, ಕೋರ್ಟಲ್ಲಿ ಪ್ರೊಸೀಜರ್ ಮುಕ್ಕೊಂಡು ಬರ್ತಾ ಇದ್ದಾರೆ. ಅವ್ರು ನಂಗೆ ಡಾಕ್ಯುಮೆಂಟ್ ಕೊಟ್ಟು ಅಲ್ಲಿ ಹೋಗು ಏನಾಗಿದೆ ಅನ್ನೋದು ಕೇಳಿದ್ದಾರೆ.
ಗೊತ್ತಾಗಿದೆ ನಮಗೆ. ಮಾತಾಡಿದ್ದಾರೆ, ಅವ್ರು ಬಂದಿರೋದು ನಮಗೆ ಮಾಹಿತಿ ಗೊತ್ತಾಗಿದೆ.